ಸತ್ಯವೇದದಲ್ಲಿ ರೋಮಪುರದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಪೌಲನು ಈ ರೀತಿಯಾಗಿ ಬರೆಯುತ್ತಾ ಇದ್ದಾನೆ, ಹೇಗೆಂದರೆ ನಾನು ಮಾಡುವುದು ನನಗೆ ಗೊತ್ತಿಲ್ಲ, ಯಾವುದನ್ನು ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೋ ಅದನ್ನು ನಡೆಸದೆ ನನಗೆ ಅಸಹ್ಯವಾದದ್ದನ್ನು ಮಾಡುತ್ತೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಕೆಲವೊಮ್ಮೆ ನೀವು ಯೋಚಿಸಬಹುದು, ನಾನು ಒಳ್ಳೆಯದನ್ನು ಮಾಡಲು ಬಯಸುತ್ತೇನೆ, ಆದರೆ ಏನೋ ತಪ್ಪಾಗುತ್ತದೆ. ಈ ಹೋರಾಟ ಎಲ್ಲರಿಗೂ ಇದೆ. ಪೌಲನು ಕೂಡ ಹೀಗೆ ಅನುಭವಿಸಿದನು. ಆದರೆ ದೇವರ ಕೃಪೆ ನಮ್ಮ ತಪ್ಪುಗಳಿಗಿಂತ ದೊಡ್ಡದು. ಹೀಗಾಗಿ ನಿರಾಶೆಯಾಗಬೇಡಿ, ಪ್ರಯತ್ನಿಸಿರಿ, ನಂಬಿಕೆ ಇಡಿ, ನಿಮ್ಮ ಗೆಲುವು ಶೀಘ್ರದಲ್ಲೇ ಬರಲಿದೆ.